ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಎಷ್ಟೇ ಕಷ್ಟ ಎಷ್ಟೇ ಪ್ರಾಬ್ಲಮ್ ಬಂದ್ರೂ ನಮ್ಮ ಮಕ್ಳಿಗೋಸ್ಕರನಾದ್ರೂ ನಾವು ನಗ್ನಗ್ತಾ ಇರಬೇಕು ಅಲ್ವಾ? ನಾವಂತ ಅಲ್ಲ, ಎಲ್ಲರೂ ಅಷ್ಟೇ, ಕಷ್ಟಗಳೇನು ಯಾವಾಗಲೂ ಇದ್ದಿದೆ. ಅದನ್ನೆಲ್ಲ ಮರೆತು ನಗ್ನಗ್ತಾ ಇರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬ ಇವಾಗ ತಾನೇ ನಿನ್ನೆ ಮೊನ್ನೆ ಮುಗ್ದಿದೆ ಅಂತ ಅನ್ಕೊಳ್ಳೋ ಅಷ್ಟರೊಳಗಡೆನೆ ಆಲ್ರೆಡಿ ಗಣೇಶ ಚತುರ್ಥಿ ಹಬ್ಬ ಬಂದೇ ಹೋಯ್ತು. ನಮಗೆ ಹೇಗೆ ವರಮಹಾಲಕ್ಷ್ಮಿ ಹಬ್ಬ ತುಂಬ ಅಂದರೆ ತುಂಬ ಪ್ರಿಯನೋ ಹಾಗೆ ಗಂಡು ಮಕ್ಕಳಿಗೆ ಗಣೇಶ ಚತುರ್ಥಿ ಅಂದರೆ ತುಂಬಾನೇ ಇಷ್ಟ. ಹಾಗಾಗಿ ನಾವು ಇವತ್ತು shopping ಹೋಗ್ತಿದ್ದೀವಿ. ಯಾರಿಗೆ ಅಂದರೆ ನಮ್ಮ ಚರಿತ್, ಹೇಮಲ್ ಅವ್ರ ಪಪ್ಪ, ಹಾಗೆ ಸೈಡಲ್ಲಿ ನನಗೂ ಒಂದು ಸ್ವಲ್ಪ ತಗೊಳ್ಳೋಣ ಅಂತ ಇವತ್ತು ಇಬ್ರು ರೆಡಿಯಾಗಿ shopping ಹೊರಟಿದ್ದೀವಿ.
ಏನ್ ಮಾಡ್ತಿದ್ದೀರಾ? ಫ್ರೆಂಡ್ಸ್, ಇವಾಗ ನಾನು ಮತ್ತೆ ಚರಿತ್ ರೆಡಿಯಾಗಿ ಇವಾಗ ವಿಶಾಲ್ ಮಾರ್ಟಿಗೆ ಹೋಗ್ತಿದೀವಿ shopping ಮಾಡೋದಕ್ಕೆ. ಏನಿಲ್ಲ ಗೈಸ್, ಗಣೇಶನ ಹಬ್ಬಕ್ಕೆ ಅಂತ ಚರಿತ್ಗೆ ಮತ್ತು ಹೇಮಲ್ಗೆ ಬಟ್ಟೆ ತಗೊಳ್ಳೋಣ ಅಂತ ಅಂದ್ಕೊಂಡೆ. ವರಮಹಾಲಕ್ಷ್ಮಿಗೂ ತಗೊಂಡಿಲ್ಲ ಯಾರಿಗೂ, ಅದಕ್ಕೆ ಇವರಿಬ್ಬರಿಗಾದ್ರೂ ತಗೊಳ್ಳೋಣ ಅಂತ ಅಂದ್ಕೊಂಡು ಇವಾಗ ರೆಡಿಯಾಗಿ ಇವಾಗ ನಾವು ಶಾಪ್ಗೆ ಹೋಗಿ ಅವರಿಗೆ ಟಿಫನ್ ಕೊಟ್ಟು ಅದಾದಮೇಲೆ ಇವರಿಬ್ಬರಿಗೂ ಬಟ್ಟೆ ತಗೊಬರ್ಬೇಕು. ಸಿಟಿಗೆ ಹೋಗೋಣ ಅಂತ ಅಂದರೆ ಮಳೆ ಬೇರೆ ಬರ್ತಿದೆ, ಅದಕ್ಕೇನೆ ಇಲ್ಲೇ ಹತ್ರದಲ್ಲೇ ವಿಶಾಲ್ ಮಾರ್ಟಿಗೆ ಹೋಗಿ ತಗೊಬರೋಣ ಅಂತ ಅಂದ್ಕೊಂಡಿದ್ದೀವಿ. Hello Charith, hello Charith, Charith hi, say hi. ನಿದ್ದೆ ಬರ್ತಿದೆ. ಆ್ಯಕ್ಚುಲಿ ಮಲಗಿದ್ದ, ಹೇಮಲ್ನ ಸ್ಕೂಲಿಗೆ ಕಳಿಸಿದ್ದೆ. ಅವ್ನು ಬರೋಷ್ಟ್ರೊಳಗಡೆ ನಾವು ಹೋಗಿ shopping ಮುಗಿಸ್ಕೊಂಡು ಬರಬೇಕು. ಇಲ್ಲ ಅವನು ಇದ್ದರೆ ಇಬ್ರನ್ನ ಕರ್ಕೊಂಡು ನನಗಂತೂ shopping ಮಾಡೋಕ್ಕಾಗಲ್ಲ, ಬಿಡಲ್ಲ, ಇವನೇ ಎತ್ಕೊಂಡು ಮಾಡೋಕ್ಕೆ ಕಷ್ಟ. ಅಲ್ಲಿ ವಿಶಾಲ್ ಮಾರ್ಟಲ್ಲಿ ತುಂಬ ಪರಿಚಯ ಇದ್ದಾರೆ ಎಲ್ಲರೂ, ಆಲ್ಮೋಸ್ಟು ನಮ್ಮ ಶಾಪ್ಗೆ ಬರೋದು ಏನಾದರೂ ತಿನ್ನಬೇಕು ಅಂತ ಅಂದರೆ ಪಪ್ಸ್ ಏನಾದರೂ. ಹಾಗಾಗಿ ಯಾರಿಗಾದ್ರೂ ಇವನಿಗೆ ಕೊಟ್ಬಿಟ್ಟು ನಾನು shopping ಮಾಡ್ಕೊತೀನಿ. ಅದಕ್ಕೆ ಹೇಮಲ್ ಬರೋಕ್ಕಿಂತ ಮುಂಚೆ ಹೋಗಿ shopping ಮಾಡ್ಕೊ ಬಂದ್ಬಿಡ್ತೀವಿ.
ಗಣೇಶನ ಹಬ್ಬಕ್ಕೆ ವಿಶಾಲ್ ಮಾರ್ಟ್ನ ಎಷ್ಟು ಸಖತ್ತಾಗಿ ರೆಡಿ ಮಾಡಿದ್ದಾರೆ ಅಂತ ಅಂದರೆ, ಓ ಆಲ್ರೆಡಿ ಇವತ್ತಿಂದನೇ ಗಣೇಶನ ಹಬ್ಬ ಸ್ಟಾರ್ಟ್ ಆಗಿಬಿಟ್ಟಿದೆಯೇನೋ ಅನ್ನೋಷ್ಟು ಚೆನ್ನಾಗಿ ರೆಡಿ ಮಾಡಿದರು. ಎಷ್ಟು ಚೆನ್ನಾಗಿದೆ ಅಂತ ಅಂದ್ಕೊಂಡು ಒಳಗಡೆ ಬಂದೆ. ನನ್ನ ಕೈಯಲ್ಲಿ ಚರಿತ್ ಇದ್ದಿದ್ದನ್ನ ನೋಡಿ ಅಕ್ಕ ತಗೋಬಾ ನಾನು ಇಟ್ಕೊಂಡಿರ್ತೀನಿ, ನೀನು ಆರಾಮಾಗಿ shopping ಮುಗಿಸ್ಕೊಂಡು ಬಾ ಅಂತ ಚರಿತ್ನ ಇಸ್ಕೊಂಡ್ರು. ಚರಿತ್ನ ಕೊಟ್ಟು ನಾನು ಡೈರೆಕ್ಟು ಹೋಗಿದ್ದೆ ಮಕ್ಕಳು ಬಟ್ಟೆ ಇರೋ ಕಡೆ ಫಸ್ಟ್ ಏನಿದ್ರು ಮಕ್ಕಳಿಗೆ ಅಲ್ವಾ, ಆಮೇಲೆ ಏನಿದ್ರು ದುಡ್ಡು ಮಿಕ್ಕಿದ್ರೆ ನಮಗೆ, ಇಲ್ಲ ಅಂದರೆ ಮಕ್ಳಿಗಷ್ಟೇ. ಏನಿಲ್ಲ, ಸಿಂಪಲ್ ಆಗಿ ಇಬ್ರಿಗೂ ಜೀನ್ಸು, ಶರ್ಟು ಇಲ್ಲ ಪುಲ್ಲೋವರ್ ಥರದ್ದು ಏನಾದರೂ ತಗೊಳ್ಳೋಣ ಅಂತ ಹೋದೆ. ನನಗಂತೂ ಈ ಶರ್ಟು ಸಖತ್ ಅಂದರೆ ಸಖತ್ ಇಷ್ಟ ಆಯಿತು. ನಮ್ಮ ಚರಿತ್ಗೆ ಸಖತ್ ಸೂಟ್ ಆಗುತ್ತೆ ಅಂತ ಅನಿಸ್ತು. ಹಾಗಾಗಿ ಇದನ್ನ ಒಂದು ಎತ್ತಾಕೊಂಡ್ಬಿಟ್ಟೆ. ಫುಲ್ ಚಳಿ ಇದೆ ಅಂತ ಪುಲ್ ಓವರ್ ಹಾಕೊಂಡು ಹೋಗಿದ್ದೆ. ಹಾಗೇನೆ ಚರಿತ್ಗೂ ಫುಲ್ ಕವರ್ ಮಾಡ್ಕೊಂಡು ಹೋಗಿದ್ದೆ. ಬಟ್ ಅಲ್ಲಿ ಹೋಗಿ shopping ಮಾಡಿ ಮುಗಿಸೋ ಅಷ್ಟರೊಳಗಡೆ ಯಪ್ಪ ಇಷ್ಟೊಂದು ಸೆಕೆನ ಅಂತ ಅನ್ಸ್ಬಿಡ್ತು. ಯಾಕೋ ವೆದರು ಹೊರಗಡೆ ಕೂಲ್ ಆಗಿದ್ರು ಸೆಕೆ ಸೆಕೆ ಅಂತ ಅನಿಸ್ತಿತ್ತು. ತುಂಬ ಮಳೆ ಬರುತ್ತೆ ಅಂತ ಅನಿಸ್ತು. ಹಾಗೇನೆ ಮಳೆನೂ ಬಂತು. ಅವನಿಗೆ ಹೊಟ್ಟೆ ಹಸ್ದಿತ್ತು ಅಂತ ಹಾಗೆ ಒಂದು ಬನಾನ ತಿನ್ನಿಸ್ದೆ. ಅವನಿಗೆ ಬನಾನ ಮತ್ತು ಕ್ಯಾರೆಟ್ ಅಂದರೆ ಸಖತ್ ಇಷ್ಟ, ಸ್ವೀಟ್ ಸ್ವೀಟ್ ಆಗಿರುತ್ತಲ್ಲ ಅದಕ್ಕೆ ಅಂತ ಅನಿಸುತ್ತೆ. ಹಾಗೆಯೇ ನಾನೇ ಪ್ರಿಪೇರ್ ಮಾಡಿರೋ ಅಂತಹ ಆಯಿಲ್ನ ನೀಟಾಗಿ ಹಚ್ಕೊಂಡೆ. ಯಾಕೋ ತಲೆ ತುಂಬ ನೋವ್ತಿತ್ತು, ಹಾಗಾಗಿ ನೀಟಾಗಿ ಹಚ್ಕೊಂಡು ಮಸಾಜ್ ಮಾಡಿಕೊಂಡೆ. ಒಂಥರ ರಿಲೀಫ್ ಆದಂಗಾಯಿತು. ಆಮೇಲೆ ನಮ್ಮ ಚರಿತ್ಗೂ ನಾನು ಇದೇ ಆಯಿಲ್ನ ಯೂಸ್ ಮಾಡೋದು. ಅವನದು ಹುಟ್ಟಾಗನೇ ಕೂದಲು ನಾರ್ಮಲಾಗಿ ಸ್ವಲ್ಪ ಉದ್ದನೇ ಇತ್ತು. ಬಟ್ ಈ ಆಯಿಲು ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಎಷ್ಟು ಬೆಳೆದಿದೆ ಅಂತ ಅಂದರೆ, ನಮ್ಮ ಹೇಮಲ್ದು 9th ಮಂತಲ್ಲಿ ಇಷ್ಟು ಕೂದಲಿತ್ತು. ಬಟ್ ಇವಂದು ಆಲ್ರೆಡಿ 6.5 ಮಂತ್ 7 ಮಂತ್ ಹತ್ತತ್ರ ಆಗಿದೆ. ಇವಾಗಲೇ ಫುಲ್ ತುಂಬ ಉದ್ದ ಆಗಿಬಿಟ್ಟಿದೆ. ಹಾಗಾಗಿ ನಿಮಗೂ ಹೇಳೋದಿಷ್ಟೇ, ಮನೆಯಲ್ಲೇ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಬಿಟ್ಟು ಆಯಿಲ್ನ ನಾವೇ ತಯಾರಿಸ್ಕೊಂಡು ಹಚ್ಕೊಳ್ಳೋದ್ರಿಂದ ಹೆಲ್ದಿಯಾಗಿ ಹೇರು ಗ್ರೋ ಆಗುತ್ತೆ. ಹಾಗೆಯೇ ತಲೆನೋವು ಇರ್ಬೋದು, ಡ್ಯಾಂಡ್ರಫ್ ಇರ್ಬೋದು, ಎಲ್ಲದಕ್ಕೂ ಪರಿಹಾರ ನಾವೇ ಮಾಡ್ಕೋಬೋದು. ನಮ್ಮ ಹೇರ್ ಗ್ರೋತ್ ಆಗಬೇಕು ಅಂತ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಕಾಸ್ಟ್ಲಿ ಹೇರ್ ಆಯಿಲ್ಗಳನ್ನ ತಗೊಂಡು ಯೂಸ್ ಮಾಡೋದಕ್ಕಿಂತ ನಾವೇ ಈ ಥರ ನಮ್ಮ ಮನೆಯಲ್ಲೇ ಸಿಗೋ ಇಂಗ್ರೀಡಿಯೆಂಟ್ಸ್ಗಳನ್ನ ಯೂಸ್ ಮಾಡಿಕೊಂಡು ಆಯಿಲ್ನ ನಾವೇ ಪ್ರಿಪೇರ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳೋದು ತುಂಬ ಉತ್ತಮ.
ಇದು ಚರಿತ್ಗೆ ಪ್ಯಾಂಟು ಡೈಲಿ ಯೂಸ್ಗೆ ಚೆನ್ನಾಗಿದೆ. ಸರಿ, ಇದು ನಿಂಗೆ ತಗೋ, ಅದು ನಿಂಗೆ. ಮತ್ತೆ ಇದು ಹೇಮಲ್ಗೆ ಪ್ಯಾಂಟ್. ಹಂಗೆಲ್ಲ ಮಾಡ್ಬಾರ್ದು. ಇದು ಹೇಮಲ್ಗೆ ಶರ್ಟ್. ನನಗೆ ಈ ಕಲರ್ ಅವನ ಹತ್ರ ಒಂದು ಇರಲಿಲ್ಲ. ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ಅವನು ಸ್ವಲ್ಪ ಫೇರ್ ಇರೋದ್ರಿಂದ ಇದು ಸಖತ್ತಾಗಿ ಕಾಣಿಸುತ್ತೆ ಅವನಿಗೆ. ಅದಕ್ಕೋಸ್ಕರ ಇಷ್ಟ ಆಯ್ತು, ನೋಡಿದ ತಕ್ಷಣನೇ ತಗೊಂಬಂದ್ಬಿಟ್ಟೆ. ಏನ್ ಬೇಕು? ಅಯ್ಯೋ ಅಯ್ಯೋ, ತಗೊಳ್ಳಿ.
ಇದು ನನ್ನ ಚರಿತ್ಗೆ ಆಕ್ಚುಲಿ ಸ್ವಲ್ಪ ದೊಡ್ಡದಾಗುತ್ತೆ, ಬಟ್ ನಂಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ಹೋಗಿದ ತಕ್ಷಣನೇ ಇದು ಕಾಣಿಸ್ತು, ಹಾಗಾಗಿ ತಗೊಂಡೆ. ಸಕ್ಕತ್ತಾಗಿದೆ, ಅವನಿಗೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ಕೊಂತೀನಿ. ಚಿನ್ನಿ, ಇದು ನಿಂಗೆ ನೋಡು, ಚೆನ್ನಾಗಿದ್ಯಾ? ವಾ, ನಿಂಗೆ ಏನ್ ಸರ್ಕಸ್ ಮಾಡ್ತಿದ್ದೀರಾ? ಅದಕ್ಕೆ ಮ್ಯಾಚಿಂಗ್ ಇದು ಪ್ಯಾಂಟ್ ತಗೊಂಡಿದ್ದೀನಿ, ಸೂಟ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಆಕ್ಚುಲಿ ಹಬ್ಬಕ್ಕೆ ಅಂತ ಯಾವಾಗ್ಲೂ ತಗೊಂಡಿಲ್ಲ, ಇವಾಗ ರೀಸೆಂಟ್ ಆಗಿ ಯಾವಾಗ್ಲೂ ತಗೊಂಡಿರ್ಲಿಲ್ಲ. ಬಟ್ಟೆ ನಾವು ತಗೊಂಡಿದ್ವಿ, ಬಟ್ ಹಬ್ಬಕ್ಕೆ ಅಂತಾನೆ ತಗೊಂಡಿರ್ಲಿಲ್ಲ. ಹಾಗಾಗಿ ನೆಕ್ಸ್ಟ್ ದೀಪಾವಳಿ ಹಬ್ಬಕ್ಕೆ ಬೇಡ, ಗಣೇಶನ ಹಬ್ಬಕ್ಕೆ ತಗೊಳ್ಳೋಣ, ಹೇಗೂ ಗಣೇಶನ ಕೂರಿಸ್ತೀವಿ ಅಲ್ವಾ. ಗಂಡ್ ಮಕ್ಳಿಗೆ ಗಣೇಶನ ಹಬ್ಬನೇ ಚಂದ, ಅವ್ರಿಗೆ ಗಣೇಶನ ಹಬ್ಬನೇ ಇಷ್ಟ. ಹಾಗಾಗಿ ಇವ್ರಿಬ್ಬರಿಗೆ ಅಂತ ತರಕ್ ಹೋಗಿದ್ದು, ಮತ್ತೆ ಅವ್ರ ಪಪ್ಪಂಗೆ ಅಂತ, ಇನ್ನೇ ನನಗೂ ಒಬ್ರಿಗೆ ಏನ್ ಬಿಡೋದು ಅಂತ ಎಲ್ರಿಗೂ ಒಂದೊಂದ್ ಜೊತೆ ತಗೊಂಡ್ಬಂದಿದ್ದೀನಿ. ಅವ್ರ ಪಪ್ಪಂಗೆ ಸ್ವಲ್ಪ ಜಾಸ್ತಿ. ಇದು ನನ್ಗೆ ಟಾಪು, ಇದು ನನಗೆ ಸ್ಕರ್ಟು. ಆಕ್ಚುಲಿ ನಾನು ಕಾಲೇಜಲ್ಲಿ ಇದ್ದಾಗ ಮತ್ತೆ ಮದುವೆಗಿಂತ ಮುಂಚೆ ಕಂಪ್ನಿಗೆ ಹೋಗ್ತಿದ್ದೆ ಕೆಲ್ಸಕ್ಕೆ, ಆವಾಗ ಹಾಕೋತಿದ್ದೆ ಸ್ಕರ್ಟು. ಯಾಕೆ ಇದು ನೋಡಿದ ತಕ್ಷಣ ನನಗೆ ಸ್ಕರ್ಟ್ ಹಾಕೋಬೇಕಂತ ಅನಿಸ್ತು. ಹಾಗಾಗಿ ಈ ಸಲ ಹಬ್ಬಕ್ಕೆ ಸ್ಕರ್ಟೇ ಇರಲಿ ಅಂತ ತಗೊಂಡೆ. ಇದಕ್ಕೆ ಇದೇ ಟೀ ಶರ್ಟ್ ತರ ಇತ್ತು, ನನಗೆ ಬೇರೆ ತರದ್ದು ಯಾವುದು ಇಷ್ಟ ಆಗಲಿಲ್ಲ ಟಾಪ್ಸ್. ಇದು ಇಷ್ಟ ಆಯ್ತು, ಅದಕ್ಕೆ ಇದೆರಡು ಮ್ಯಾಚ್ ಮಾಡಿ ತಗೊಂಡಿದ್ದೀನಿ. ನಮ್ಮನೆಯವ್ರಿಗೂ ತುಂಬಾ ಇಷ್ಟ ಆಯ್ತು ಇದು. ಹೇಗಿದೆ ಕಮೆಂಟ್ ಮಾಡಿ. ಮತ್ತೆ ಅಳೋ ಅಷ್ಟರೊಳಗಡೆ ತೋರಿಸ್ಬಿಡ್ತೀನಿ. ಇದು ನನ್ನ ಹಸ್ಬೆಂಡ್ಗೆ ಅಂತ ತಗೊಂಡಿದ್ದು ಟೀ ಶರ್ಟು. ನಂಗೆ ಇಷ್ಟ ಆಯ್ತು, ಅವ್ರಿಗೂ ಇಷ್ಟ ಆಯ್ತು. ಅಪ್ಪು ಗೊತ್ತೋಗ್ಬರೋದು, ಬೇಗ ಬೇಗ ತೋರಿಸ್ಬಿಡ್ತೀನಿ, ಅವ್ನು ಯಾಕೋ ಅಳ್ತಿದ್ದಾನೆ. ಇನ್ನ ಇದೊಂದು ಟೀ ಶರ್ಟು ಅವ್ರಿಗೆ ಡೈಲಿ ಹಾಕೋದಕ್ಕೆ, ಶಾಪ್ ಹಾಕೋದಕ್ಕೆ, ಮತ್ತೆ ಹೊರಗಡೆ ಹೋದ್ರು ಹಾಕೋದಕ್ಕೆ ಇರ್ಲಿಲ್ಲ. ಸದ್ಯಕ್ಕೆ ಅಮೌಂಟ್ ಇರ್ಲಿಲ್ಲ. ಸದ್ಯಕ್ಕೆ ಎರಡು ಟೀ ಶರ್ಟ್ ತಗೊಂಡ್ಬಂದಿನಿ ಹೊರಗಡೆ ಹಾಕೊಂಡು ಹೋಗೋಕೆ ಅಂತ. ಇನ್ನ ಡೈಲಿ ಶಾಪ್ಗೆ ಹಾಕೊಂಡು ಹೋಗೋಕೆ ಅಂತ ಒಂದು ಟೀ ಶರ್ಟ್ ತಗೊಂಡೆ, ಡೈಲಿ ವೇರ್. ಇಷ್ಟು ಇವಾಗ shopping ಇಷ್ಟು ಮಾಡಿದ್ವಿ. ಮೇನ್ ಇವ್ರಿಬ್ರಿಗೆ ಅಂತ ಹೋಗಿದ್ದು, ಹೇಮಲ್ಗೆ ಚಂದ್ರಗೆ ಅಂತ. ಅದ್ರ ಜೊತೆ ನಾವು ಸಿಂಪಲ್ ಆಗಿ ನನಗೆ ಮತ್ತೆ ನನ್ನ ಹಸ್ಬೆಂಡ್ಗೂ shopping ಮಾಡಿದೆ. ಇಷ್ಟಕ್ಕೆ 3000 ಆಗೋಯ್ತು. ಅದು ನಾನು ಸೇವ್ ಮಾಡಿದ್ದು ದುಡ್ಡು. ಡೈಲಿ ಇವಾಗ ಹಾಲು ತಗೊಂಡು ಹೋಗೋಕ್ಕೆ, ಆ ತರಕ್ಕೆ ಅಂತ, ಇಲ್ಲ ಏನಾದ್ರೂ ಬೇಕಾದ್ರೆ ತಗೋಬರಕ್ಕೆ ಅಂತ ದುಡ್ಡು ತಗೋಬರ್ತಿದ್ದೆ ಶಾಪಿಂದಲೇ. ಅದ್ರಲ್ಲಿ ಉಳಿದಿದ್ದ ದುಡ್ಡೆಲ್ಲ ಸೇವ್ ಮಾಡಿ ಒಂದು 3 ಮಂತ್ ಇಂದ ಸೇವ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಎಲ್ರಿಗೂ ಬಟ್ಟೆ ತಗೊಂಡ್ಬಂದಿದ್ದೀನಿ.
ಹಾಂ, ಹೊಸ ಬಟ್ಟೆ ನಾನು ತಂದಿಲ್ವಲ್ಲ? ಹಾಂ, ತಂದಿಲ್ಲ ನಾನು, ತಂದಿಲ್ಲ. ಹಾಂ ಹಾಂ, ಓಪನ್ ಮಾಡು. ನೋಡು ಎಷ್ಟು ದೊಡ್ಡದಿದೆ ಅಂತ. ಯಾರಿಗಿರ್ಬೋದದು? ಯಾರಿಗಿರ್ಬೋದದು? ಎಸ್, ಮಮ್ಮಿಗೆ. ಹೆಂಗಿದೆ? ಯಮ್ಮಿ ಇದೆಯಾ? ಈಗ ಸ್ಕೂಲಿಗೆಲ್ಲ ಮಗನೇ, ಗಣೇಶನ ಹಬ್ಬಕ್ಕೆ ಗಣಪತಿ ಬಪ್ಪ ಮಾಡ್ತೀವಲ್ಲ ನಾವು, ಅದಕ್ಕೆ. ಯಾರಿಗೆ ಅದು? ಹಾಂ, ಹೇಮಲ್ಗ. ವಾವ್, ಗೊತ್ತಾಯ್ತಾ ನಿಂಗೆ? ಇಷ್ಟ ಆಯ್ತಾ ಮಗನೇ ಅದು ನಿಂಗೆ? ಇಷ್ಟ ಆಯ್ತಾ? ಚೆನ್ನಾಗಿದೆಯಾ? ಹಾಂ, ಚೆನ್ನಾಗಿದೆಯಾ? ಓಕೆ. ಈಗಲೇ ಹಾಕೋಬೇಡ. ಆಗ ನಾ ಗಣೇಶನ ತಗೊಬರ್ತೀವಲ್ಲ ಗಣಪತಿ ಬಪ್ಪ, ಅವಾಗ ಹಾಕೊಳ್ಳೋದು.
ಹೊಸ ಬಟ್ಟೆ ನೋಡಿದ ತಕ್ಷಣ ನನ್ನ ಮಗ ಎಷ್ಟು ಖುಷಿ ಪಟ್ಟ. ಇದನ್ನ ನೋಡಿ ನನಗೆ ನನ್ನ ಬಾಲ್ಯನೇ ನೆನಪಾಯ್ತು. ನಮಗಂತೂ ವರ್ಷಕ್ಕೆ ಒಂದು ಜೊತೆ ಬಟ್ಟೆ, ಅದು ಯುಗಾದಿಗೆ ಇಲ್ಲ ದೀಪಾವಳಿಗೆ, ಅದು ಬಿಟ್ಟರೆ ಬರ್ತಡೆಗೆ ಅಂತ ಒಂದು ಜೊತೆ ಕೊಡಿಸ್ತಿದ್ರು. ಅದು ತುಂಬ ಕಡಿಮೆನೆ. ಫ್ರೆಂಡ್ಸ್, ನಿಮಗೂ ಬಾಲ್ಯದಲ್ಲಿ ಇದೇ ಥರ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಖಂಡಿತ ಆಗೇ ಇರುತ್ತೆ. ಆಗಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ.